ತೆಂಗು ಉತ್ಪಾದನೆಯಲ್ಲಿ ಭಾರತ ವಿಶ್ವದಲ್ಲೇ ಮೂರನೇ ಸ್ಥಾನದಲ್ಲಿದೆ. ಇಲ್ಲಿ ವರ್ಷಕ್ಕೆ ಸರಾಸರಿ 120 ಮಿಲಿಯನ್ ಟನ್ ತೆಂಗು ಬೆಳೆಯಲಾಗುತ್ತೆ. ಹೀಗಿರುವಾಗ ಭಾರತದ ತೆಂಗು ಕೃಷಿಕರ ಅಭಿವೃದ್ಧಿಯಲ್ಲಿ ನಾವು ಕೂಡ ಪಾಲುದಾರರಾದ್ರೆ ಹೇಗೆ? ಅಂಥದೇ ಒಂದು ಅವಕಾಶವನ್ನ ದಕ್ಷಿಣ ಕನ್ನಡ ತೆಂಗು ಉತ್ಪಾದಕರ ಸಂಸ್ಥೆಯು ಮಾಡಿದೆ. ಅಂದ್ರೆ ನೀವು ಈ ಕಂಪನಿಯ ಮುಂದಿನ ಪ್ರಾಜೆಕ್ಟ್ಗಳ ಶೇರ್ ಖರೀದಿಸುವ ಸುವರ್ಣಾವಕಾಶ. ಸುಮಾರು 15,000ದಷ್ಟು ಸದಸ್ಯರಿರುವ ಈ ಸಂಸ್ಥೆಯು ಇರುವಂತದ್ದು ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಮತ್ತೊಂದು ದಿಟ್ಟ ಹೆಜ್ಜೆ ಎಂಬಂತೆ 20 ಎಕರೆ ಪ್ರದೇಶದಲ್ಲಿ ತೆಂಗಿನ ಮೌಲ್ಯವರ್ಧನೆಗೆ ಸಂಬಂಧಿಸಿದ ಕೇಂದ್ರೀಕೃತ ಪ್ಲಾಂಟ್ ಒಂದನ್ನು ನಿರ್ಮಾಣ ಮಾಡುವ ಯೋಜನೆಯನ್ನು ಕೈಗೆತ್ತಿಕೊಂಡಿದೆ. ಈ ಕೃಷಿ ವಲಯದ ಹೊಸ ಕ್ರಾಂತಿಯಲ್ಲಿ ತಾವು ದೇಶದ ಯಾವುದೇ ಭಾಗದಲ್ಲಿದ್ದರೂ ಕನಿಷ್ಠ ₹5,000 ಹೂಡಿಕೆಯೊಂದಿಗೆ ಷೇರುದಾರರಾಗಬಹುದು. ಹೆಚ್ಚಿನ ಮಾಹಿತಿಗಾಗಿ ವೆಬ್ಸೈಟ್ಗೆ ಭೇಟಿ ಕೊಡಿ ಅಥವಾ ಕರೆ ಮಾಡಿ.